ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ S R K news channel. ಇವತ್ತಿನ ಸುದ್ದಿ ಏನಪ್ಪಾ ಅಂತಂದ್ರೆ, ಚಡಚಣ ಸಮೀಪದ ಉಮರಾಜ್ ಗ್ರಾಮದಲ್ಲಿ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಅವ್ಯವಸ್ಥೆ ಆಗಿರುತ್ತದೆ. ಶತಮಾನ ಕಂಡ ಈ ಶಾಲೆಯು ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಸ್ಥಾಪನೆಯಾಗಿರುತ್ತದೆ. ಶಾಲೆಯ ಕಟ್ಟಡದ ಮೇಲ್ಛಾವಣಿಯು ಸದಾಕಾಲ ಮಳೆಗಾಲದಲ್ಲಿ ಸೋರುತ್ತಿರುತ್ತದೆ.
ಸರ, ಮಳೆ ಬರ್ತಂದ್ರೆ ಸೋಲ್ತೇನ್ರಿ ಎಲ್ಲ?
ಇಲ್ಲಿಯ ಶಿಕ್ಷಕರು ಹೇಳುವ ಪ್ರಕಾರ ಮೇಲಾಧಿಕಾರಿಗಳಿಗೆ ಮನವಿ ಮಾಡಿಕೊಂಡರೂ ಸಹ ಈ ಸಮಸ್ಯೆಗೆ ಪರಿಹಾರ ಸಿಕ್ಕಿಲ್ಲ.
ಪೂರ್ತಿನೇ ಸೋಲ್ತದ. ಮತ್ತು ಎಲ್ಲಿ ಕೂತು ಅಭ್ಯಾಸ ಮಾಡ್ಬೇಕು ನೀವೆಲ್ಲ? ಮಳೆ ಬರ್ತಂದ್ರೆ ಹೋಗಿ ಗುಡಿಯಾಗ ಅಭ್ಯಾಸ ಮಾಡೋದು ಅಭ್ಯ ಅಲ್ಲೇ ಎಲ್ಲ ಅದೆಲ್ಲ ಪೂರ್ತಿ ಒಟ್ಟು ಸಾಲಿ ಸೋಲ್ತಾವ ಅಂದ್ರೆ ಒಟ್ಟು. ಹಾಂ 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 ಅಂದರೆ ಇಲ್ಲಿ ವ್ಯವಸ್ಥೆ ಮಳೆಗಾಲದಿಂದಾಗ ಇಲ್ಲಿ ಎಲ್ಲ ಮಕ್ಕಳು ಗುಡಿಯಾಗ ಸಾಲಿ ಕಲಿತಾವ ಅಂದಂಗಾಯ್ತು.
ಹ್ಞೂ ರೀ.
ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ನೀವು ಏನು ತಿಳಿಸಿಲ್ಲೇನ್ರಿ ಸರ?
ಏ ಮಾಡೀವಿ ಸರ್, ಎರಡು ಮೂರು ನಾಲ್ಕು ಸಲ ರಿಪೋರ್ಟ್ ಮಾಡೇವಿ. ಆಮೇಲೆ ನಿಮ್ಮ ಪತ್ರಕರ್ತರು ಶತಮಾನ ಕಂಡ ಶಾಲೆ ಶಿಥಿಲಾವಸ್ಥೆ ಅಂತೇಳಿ ಅವರು ಕೂಡ ಇದು ಮಾಡಿದ್ರು.
ಹಾಂ.
ಆ ಟೈಮ್ದಾಗ ಬಂದು ನೋಡ್ಕೊಂಡು ಹೋದ್ರು. ಈಗ ಸರ್ಕಾರದಿಂದ ಈಗ ನಮ್ಮ ಇಯರ್ಲಿ ಏನು ಅನುದಾನ ಬಂತಲ್ಲ, ಅನುದಾನದಾಗ ಸಣ್ಣ ಪುಟ್ಟ ರಿಪೇರಿಗಳು ಮಾಡ್ಕೊತೀವಿ.
ಇಲ್ಲಿ ಪೋಷಕರು ಈ ಪೋಷಕರು ಅವ್ರ ಮಕ್ಳು ಇಲ್ಲಿ ಸಾಲಿ ಕಲಿತಾವ, ಸೋಲ್ತಾವ, ಮಾಡ್ತಾವ. ಪೋಷಕರವರು ಹಿಂಗೆ ಯಾರಿಗೆ ಏನಾರು
ಅವರು ಕೂಡ ಮೊನ್ನೆ ಶಾಸಕರಿಗೆ ಜನಸ್ಪಂದನ ಕಾರ್ಯಕ್ರಮ ಇತ್ತಲ್ಲ ಚಡ್ಚಣದಲ್ಲಿ, ಅವಾಗ ಜನಸ್ಪಂದನ ಕಾರ್ಯಕ್ರಮಕ್ಕೆ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಇಲ್ಲಿ ಸರ್ವ ಸದಸ್ಯರು ಕೂಡ್ಕೊಂಡು ಮನವಿ ಮಾಡಿವಿ.
ಹಾಂ ಚರ್ಚೆ ಆಗಿರ್ತಾರೆ ಸರ್.
ಆ ಮನವಿ ಕೊಟ್ಟ ಕೂಡಲೇ ಅವರು ಜಿಲ್ಲಾ ಪರಿಷತ್ ಇಂಜಿನಿಯರ್ ಆಗಿರ್ತಕ್ಕಂಥ ಬಾಣಿಯವ್ರಿಗೆ ಕೊಟ್ಟು ಕಳಿಸಿ ಇದನ್ನೆಲ್ಲ ಸರ್ವೆ ಮಾಡ್ಕೊಂಡು ಹೋಗ್ಯಾರ.
ಹ್ಞೂ
ಇನ್ನು ಶೀಘ್ರದಲ್ಲೇ ಒಂದು ಎರಡು ಮೂರು ರೂಮ್ಗಳನ್ನು ಡೆಮಾಲಿಸಿಸ್ ಮಾಡಿ ಪುನರ್ ನಿರ್ಮಾಣ ಮಾಡಿಕೊಡ್ತೀವಿ ಅಂತ ಹೇಳ್ಯಾರ.
ಹ್ಞೂ ಹೌದೇನ್ರಿ ಸರ್?
ಹ್ಞೂ.
ಇದು ಯಾವ ಸಾಲಿ ಸರ್ ಇದು? ಕನ್ನಡ
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉಮರಾಜ್.
ಉಮ್ರಾಜ್. ಉಮ್ರಾಜ್ದಾಗ ಸಾಲಿ ಪೂರ್ತಿ ಸಂಪೂರ್ಣವಾಗಿ ಸೋರ್ತದೆ. ಇಲ್ಲಿ ಮಕ್ಕಳೇ ಹೇಳತ್ತವ್ರ ಬೈಲಿ, ಮಳೆಗಾಲ ಬರ್ತಾನೆ ನಮ್ಮ ಸಾಲಿ ಸೋಲ್ತದ್ರಿ, ನಾವು ಹೋಗಿ ಗುಡಿಯಾಗ ಅಭ್ಯಾಸ ಮಾಡ್ತೇವೆ ರೀ, ಗುಡಿಯಾಗ ಹೋಗಿ ಕರೆಸ್ತಾರೆ ಸರ್ಗಳು ಅಂದೇಳಿ ಇಲ್ಲಿ ಸರ್ಗಳೇ ಮತ್ತು ಮಕ್ಕಳು ಎಲ್ಲ ಕೂಡ ಹೇಳತ್ತಾರೆ. ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿ ಮತ್ತು ಬಿ ಒ ಅವರು ನಿಮಗೆಲ್ಲ ಇದು ಗಮನಕ್ಕೆ ಬರಂಗಿಲ್ಲ, ಬರ್ತದೆ ಏನು ಬರಂಗಿಲ್ಲ? ಸೋಲ್ತದ ಅಪ್ಪಿಗಳೇ? ಹಾಂ, ಇದೆಲ್ಲ ಸೋರ್ತದ, ಎಲ್ಲ ಕಿಟಕಿ ಪಿಡಿಕಿ ಎಲ್ಲ ಮುರಿದಾವ. ಹಾಂ, ಏ ಮಳೆಗಾಲದಿಂದ ಸೋಲ್ತಾನ ನೀವು ಸಾಲಿ ಎಲ್ಲಿ ಕಲ್ತೀರಿ ಎಲ್ಲರೂ? ಆ ಗಾಡಿ ಮ್ಯಾಗ ಹಚ್ಚಿ ಕರ್ಕೊಂಡಿರ್ತೀರಿ ಒಳಕ? ಹಾಂ ಹಾಂ, ಎಲ್ಲ ಕಡೆ ಸೋರ್ತದ ಅಂದಾಗಾಯ್ತು. ಹಾಂ, ಅದೇ ಒಂದು ಮೂಲ್ಯಾಗ ಕೂತು ಅಭ್ಯಾಸ ಮಾಡ್ತೀರಿ ಅಂದಂಗಾಯ್ತು ಒಟ್ಟು. ಹಾಂ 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 ಆಯ್ತಾ. ನೋಡ್ರಿ ಬಂಧುಗಳೇ, ಇಲ್ಲಿ ಮಕ್ಕಳು ಹೇಳತ್ತವ ನಮ್ಮ ಶಾಲೆ ಎಲ್ಲ ಸೋರ್ತದ, ನಾವು ಮೂಲ್ಯಾಗ ಕೂತು ಅಭ್ಯಾಸ ಮಾಡ್ತೀವಿ ಅಂತ ಹೇಳತ್ತಾರೆ. ಇಲ್ಲಿ ಒಂದು ಏನಾರೇ ಮಕ್ಕಳದು ಒಂದು ವ್ಯವಸ್ಥೆ ಮಾಡ್ಬೇಕು. ಇಲ್ಲಿ ಇದು ಶಾಲೆ ಸೋಲತ್ತ ಮತ್ತು ಹೀಗೆ ನೀವು ಎಲ್ಲ ಶಾಲೆಗಳು ಹಿಂಗೆಲ್ಲ ಸೋಲತ್ತವ, ನೀವು ಯಾರನ್ನೂ ಎನ್ಕ್ವೈರಿ ಮಾಡಲ್ಲ, ಏನೂ ನೋಡಂಗಿಲ್ಲ ಅಂದ್ರೆ ನೀವು ಸುಮ್ಮನೆ ಅಧಿಕಾರಿ ಒಳಗೆ ನೀವು ಇದು ಉಪಯೋಗ ಇಲ್ಲ ಅಂತ ನನಗೆ ಅನಿಸ್ತದೆ. ಯಾಕೆ ನಿಮ್ಗೆ ಇಂಥವೆಲ್ಲ ಯಾಕೆ ನಿಮ್ಮ ಗಮನಕ್ಕೆ ಬರಂಗಿಲ್ಲ, ಯಾಕೆ ನೋಡಂಗಿಲ್ಲ ನೀವು? ಪಗಾರ ತಗೋತೀರಿ ಏನು ಪುಕಾಟ್ ಮಾಡ್ತೀರೋ ಗೌರ್ಮೆಂಟ್? ಉಮ್ರಾಜ್ದಾಗ ಇಲ್ಲಿ ಕನ್ನಡ ಶಾಲಿ ಅದ. ಇಲ್ಲಿ ಕನ್ನಡ ಶಾಲ್ಯಾಗ ಸಾಲಿ ಅದೋ ಏನು ತಿಪ್ಪಿ ಅದೋ ಏನೋ ಗೊತ್ತಾಗಿಲ್ಲ. ಮತ್ತು ಇಲ್ಲಿ ನೋಡ್ರಿ, ಸಾಲಿ ಸಕಟ್ ಬೀಳಕ್ಕೆ ಬಂದದ.
ಈ ಸಾಲಿ ಎಂದು ಬೀಳ್ತದೋ ಗೊತ್ತಿಲ್ಲ.
ಈ ಶಾಲೆಯ ಕಟ್ಟಡ ಮೇಲ್ಛಾವಣಿಯು ಸದಾಕಾಲ ಮಳೆಗಾಲದಲ್ಲಿ ಸೋರುತ್ತಿರುತ್ತದೆ.
ಮಳೆಗಾಲದಿಂದ ಇಲ್ಲಿ ಮಳೆ ಬತ್ತಂದ್ರೆ ಎಲ್ಲ ಸಾಲಿಗಳು ಸೋರ್ತಾವತ್ತ.
ಇಲ್ಲಿಯ ಶಿಕ್ಷಕರು ಹೇಳುವ ಪ್ರಕಾರ ಮೇಲಾಧಿಕಾರಿಗಳಿಗೆ ಮನವಿ ಮಾಡಿಕೊಂಡರೂ ಸಹ ಈ ಸಮಸ್ಯೆಗೆ ಪರಿಹಾರ ಸಿಕ್ಕಿರುವುದಿಲ್ಲ.
ಇಲ್ಲಿ ಸಾಲಿ ಸೋರನ ಮಕ್ಕಳಿಗೆಲ್ಲ ತಂದು ಆ ದೇವ್ರ ಗುಡಿಯಾಗ ಹೋಗಿ ಅಭ್ಯಾಸ ಮಾಡಿಸ್ತಾರೆ. ಇಲ್ಲೆಲ್ಲ ಮಕ್ಕಳು ಹೇಳತ್ತವ, ಇಲ್ಲೆಲ್ಲ ಸರ್ಗಳು ಸಿಗಟ್ ಹೇಳತ್ತಾರ.
ಮಳೆ ಬಂತೆಂದರೆ ಮಕ್ಕಳೆಲ್ಲ ಶಾಲೆಯ ಸಮೀಪದಲ್ಲಿರುವ ದೇವಾಲಯದಲ್ಲಿ ಶಿಕ್ಷಣ ಕಲಿಯುವ ಪರಿಸ್ಥಿತಿ ಬಂದಿದೆ.
ಮತ್ತು ಇಲ್ಲಿ ಯಾವುದೇ ಒಂದು ಉತ್ತಾರಿ ಕೂಡ ಇಲ್ಲ. ಉಚ್ಚ ಎಲ್ಲಿ ಹೋಗ್ತಾರಪ್ಪ ಅಂದ್ರೆ ಇಲ್ಲಿ ಸಾಲ್ಯಾಗ ಸಾಲಿ ಹಿಂದೆ ಹೋಯ್ತಾರ.
ಶಿಕ್ಷಣದ ಗುಣಮಟ್ಟ ಒಳ್ಳೆಯ ರೀತಿ ಕಂಡುಬಂದಿರುತ್ತದೆ ಹಾಗೂ ಬಿಸಿ ಊಟ ಚೆನ್ನಾಗಿರುತ್ತದೆ ಎಂದು ಮಕ್ಕಳು ಹೇಳುತ್ತಿದ್ದರು.
ಇಲ್ಲಿ ಸಾಲಿ ಹಿಂದ್ಗಡೆ ಎಷ್ಟು ತನ ಇಲ್ಲಿ ಹುಡುಗರೆಲ್ಲ ಈ ಸಾಲಿ ಹಿಂದೆ ಹೋಯ್ತಿದ್ರು. ಮತ್ತು ಸ ಪೈಖಾನಿಗೆ ಅಲ್ಲಿ ಏನು ಕಟ್ಟಲ್ಲ, ಬೀಗ ಹಾಕಿದ್ರು ಅವರು.
ಆದರೆ ಶೌಚಾಲಯ ವ್ಯವಸ್ಥೆ ಸರಿಯಾಗಿಲ್ಲ. ನಾವು ಈ ಶಾಲೆಗೆ ಭೇಟಿ ನೀಡಿದಾಗ ಕಾಟಾಚಾರಕ್ಕೆ ಶೌಚಾಲಯ ಬೀಗ ಅಳವಡಿಸಿರುವುದು ಕಂಡುಬಂದಿದೆ.
ಈಗ ನಾವು ಹೋಗ್ಯಾನ ಬೀಗ ತೆಗ್ದಾರ ಅವರು. ಮತ್ತು ಇಲ್ಲೆಲ್ಲ ಹುಚ್ಚು ಹೋಯ್ತಾರೆ ಮಕ್ಕಳು. ಇದು ಹಳೆ ಅಂಗನವಾಡಿ ಚಾಲು ಅದೋ ಬಂದದೋ ಗೊತ್ತಿಲ್ಲ.
ಈ ಶಾಲೆಯ ಭೇಟಿ ನೀಡಿದಾಗ ಅಲ್ಲಿರುವ ಶಿಕ್ಷಕರು ಶೌಚಾಲಯದ ಬಾಗಿಲು ತೆಗೆಯುವುದನ್ನು ಕಂಡುಬರುತ್ತದೆ.
ಸರ್ ಕೇಳ್ತಾರ ಸರ್ ಟೈಮಿಂಗ್ ಆಗ್ಯದ ಅಥವಾ ಬಂದ್ ಮಾಡ್ಯಾರ. ಇದು ತಿಪ್ಪಿ ಅದೋ ಏನು ಸಾಲಿ ಅದೋ ಗೊತ್ತಾಗಲ್ಲ ಆಗ್ಯದ.
ಇದಕ್ಕೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು, ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಹಾಗೂ ಡಿ ಡಿ ಪಿ I ತಕ್ಷಣವೇ
ಈಗ ಅವ್ರು ಅಡುಗೆಯವ್ರು ಇರ್ತಾರಲ್ರಿ ಇಲ್ಲಿ, ಅವರೇ ಇದು ಮಾಡ್ತಾರೆ.
ಲೇಡೀಸ್ ಏನು ಜೆಂಟ್ಸ್ ಯಾವ್ದು ರೀ?
ಸಮಸ್ಯೆಗಳನ್ನು ಪರಿಹರಿಸಬೇಕೆಂದು S R K news
ಲೇಡೀಸ್ toilet ಏನು?
ಇಲ್ಲ, ಎರಡೂ ಇಲ್ಲೇ ಅದಾವ.
channel ವತಿಯಿಂದ ವಿನಂತಿಯನ್ನು ಮಾಡಿಕೊಳ್ಳುತ್ತೇವೆ.
ಎರಡೂ ಇದೆ ಅದು. ಎರಡು ಕೂಡಿ ಇರಬಾರ್ದಲ್ಲ ಸರ.
ಇವು ಹಾಳಾಗ್ಯಾವಲ್ರಿ.
ಇದೇ ಟಾಕಿನೇ ಮ್ಯಾಗ ಇಟ್ಟು ಹೊಲಸು ಹಾಸ್ಗಟ್ಟದ, ಒಳಗೆ ಎಷ್ಟು ಹಾಸ್ಗಟ್ಟಿರ್ಬೇಕು ಇದು. ಸಾಲಿ ಅದೋ ಏನು ತಿಪ್ಪಿ ಅದೋ, ಒಡೆದು ಒಡೆದು ಹೋಗ್ಯದ ಎಲ್ಲ ಸಾಲಿ. ಇದು ಉಮರಾಜ ಕನ್ನಡ ಪ್ರಾಥಮಿಕ ಶಾಲೆ. ಸಾಲಿ ಅದೋ ತಿಪ್ಪಿ ಅದೋ ಗೊತ್ತಾಗಲಾಗ್ಯದ. ಸಾಲಿ ಹಿಂದೆ ಮಕ್ಕಳು ಹುಚ್ಚು ಹೋಯ್ತಾರೆ. ಇದಕ್ಕೆ ಯಾವುದೇ ಒಂದು ಇಲ್ಲಿ ಬಾತ್ರೂಮ್ ಇಲ್ಲ, ಏನೂ ಇಲ್ಲ. ಮುಂದೆ ಸಾಲಿ ಕಲಿಯೋದು, ಸಾಲಿ ಮ್ಯಾಗೆ ಹುಚ್ಚು ಹೋಯ್ತಾರೆ ಮಕ್ಕಳು ಇಲ್ಲಿ. ಇಲ್ಲಿ ಯಾವುದೇ ಒಂದು ಬಾತ್ರೂಮ್ ಇಲ್ಲ, ಏನೂ ಇಲ್ಲ.